ಮಾರ್ಚ್ ಹನ್ನೆರಡಕ್ಕೆ ಮಾಯರೆ (ಡಿಗ್ಗಿ) ಶ್ರೀ ಗವಳಾದೇವಿ ದೇವಸ್ಥಾನದ ವಾರ್ಷಿಕ ಜಾತ್ರೋತ್ಸವ. ಜೋಯಿಡಾ ತಾಲೂಕಿನ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾದ ಮಾಯರೆ (ಡಿಗ್ಗಿ) ಶ್ರೀ ಗವಳಾದೇವಿಯ ದೇವಸ್ಥಾನದ ವಾರ್ಷಿಕ ಜಾತ್ರೋತ್ಸವ ಕಾರ್ಯಕ್ರಮ ಮಾರ್ಚ್ ಹನ್ನೆರಡಕ್ಕೆ ನಡೆಯಲಿದೆ. ಮಾರ್ಚ್ ಹನ್ನೆರಡರ ಬುಧವಾರ ಬೆಳಗ್ಗೆ ಪೂಜಾ ಕಾರ್ಯಕ್ರಮ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೇವರಿಗೆ ಸೀರೆ ಉಡುವುದು, ನಂತರ ಆರತಿ, ತೀರ್ಥ ಪ್ರಸಾದ ವಿತರಣೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ ಭಜನಾ ಕೀರ್ತನೆ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಶ್ರೀ ದೇವರ ಫಲಾವಳಿಗಳ ಸವಾಲ ಕಾರ್ಯಕ್ರಮ ನಡೆಯುವುದು. ರಾತ್ರಿ ದೇಣಿಗೆ ಕೂಪನ್ ಡ್ರಾ ನಡೆಯಲಿದೆ. ಭಕ್ತರ ಮನರಂಜನೆಗಾಗಿ ಶ್ರೀ ಗವಳಾದೇವಿ ನಾಟ್ಯ ಮಂಡಳ ಇವರಿಂದ ಸಾಮಾಜಿಕ ಮರಾಠಿ ನಾಟಕ ಪ್ರದರ್ಶನ ನಡೆಯಲಿದೆ. ತಾಲೂಕಿನ ಭಕ್ತರಲ್ಲದೆ ನೆರೆಯ ಗೋವಾ ರಾಜ್ಯದ, ಮಹಾರಾಷ್ಟ್ರದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಜಾತ್ರೆಯ ಸಿದ್ಧತೆ ಭರದಿಂದ ಸಾಗಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸಮಿತಿಯವರು ವಿನಂತಿಸಿಕೊಂಡಿದ್ದಾರೆ.